ನಮಸ್ಕಾರ ವೀಕ್ಷಕರೇ, Namma kannada meshtru YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಇವತ್ತಿನ ವಿಷಯ ವರ್ಣಮಾಲೆ. ಕನ್ನಡ ವರ್ಣಮಾಲೆಯಲ್ಲಿ ಯೋಗವಾಹಗಳನ್ನು ನೋಡೋಣ. ಯೋಗವಾಹಗಳು ಅಂತೇಳಿ ಹಿಂದಿನ ತರಗತಿಗಳಲ್ಲಿ ನಾವು ಆಯಿಂದ ಔವರೆಗಿನ ಅಕ್ಷರಗಳನ್ನು ಉಚ್ಚಾರಣೆ ಮಾಡುವುದನ್ನು ಹೇಗೆ ಅನ್ನೋದನ್ನು ತಿಳ್ಕೊಂಡ್ವಿ. ಇಂದಿನ ಒಂದು ಸಂಚಿಕೆಯಲ್ಲಿ ಯೋಗವಾಹಕಗಳಾದ ಅಂ ಮತ್ತು ಅಹಗಳು ಇವುಗಳನ್ನು ಉಚ್ಚಾರಣೆ ಮಾಡುವುದು ಹೇಗೆ ಅನ್ನೋದನ್ನು ಸ್ವಲ್ಪ ತಿಳ್ಕೊಳ್ಳೋಣ. ಯೋಗವಾಹ ಅಂಥೇಳಿ ಇದನ್ನು ನಾವು ಉಚ್ಚಾರಣೆ ಮಾಡಬೇಕು. ಕೆಲವೊಮ್ಮೆ ಒಂದು ಬಾಯಿ ತಪ್ಪಿ ಅಥವಾ ಬರವಣಿಗೆಯಲ್ಲಿ ಅದು ಯೋಗವಾಹಕಗಳು ಅಂಥೇಳಿ ಆಗ್ಬಿಡುತ್ತೆ. ಈ ಉಚ್ಚಾರಣೆ ಅಥವಾ ಈ ಬರವಣಿಗೆ ತಪ್ಪು. ಯೋಗವಾಹಕಗಳು ಅಂಥೇಳಿ ಬರಬಾರ್ದು, ಯೋಗವಾಹ ಅಂಥೇಳಿ ಅಷ್ಟೇ ಬರಬೇಕು. ಇದನ್ನು ನಾವು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಬೇಕು. ವರ್ಣಮಾಲೆಯಲ್ಲಿ ಬರ್ತಕ್ಕಂಥ ಕಟ್ಟ ಕಡೆಯ ಎರಡು ಅಕ್ಷರಗಳು, ಅಂದರೆ ಆಯಿಂದ ಅಮ್ಮ ಅವರೆಗೆ ನಾವು ಏನು ಅಕ್ಷರಗಳನ್ನು ಕಲಿತೇವೆ ಅದರಲ್ಲಿ ಕೊನೆಯ ಆ ಮತ್ತು ಅಹಗಳು, ಅಂ ಮತ್ತು ಅಹಗಳು. ಆಕೆ 1 0 ಅಂ, ಆಕೆ 2 0 ಅಹ ಅಂಥೇಳಿ ನಾವು ಕಲಿಯುವಾಗ ಕಲಿಸುವಾಗ ಈ ಥರನೇ ಅಭ್ಯಾಸ ಮಾಡೋದು. ಆಕನ್ 0 ಅಂ, ಆಕೆರಡು 0 ಅಹ ಅಂಥೇಳಿ ಬಾಯಿಪಾಠ ಮಕ್ಕಳಿಗೆ ಮಾಡಿಸುವಂಥದ್ದು ಹಿಂದಿನಿಂದನೂ ಬಂದಿರತಕ್ಕಂಥ ಒಂದು ವಾಡಿಕೆ. ಹಾಗೆ ಹೇಳೋದಾದ್ರೆ ನಾವು ಪೂರ್ತಿ ಅಮ್ಮನ್ನು ಮತ್ತು ಅಹಾವನ್ನು ಪೂರ್ತಿ ನಾವು ಯೋಗವಾಹ ಅಂಥೇಳಿ ಕರೆಯೋದಿಲ್ಲ. ನಾವು ಕರೆಯುವಂಥದ್ದು ಒಂದು 0 ಇದೆಯಲ್ಲ ಅದನ್ನು, ಮತ್ತು 2 0 ಇದೆಯಲ್ಲ ಅದನ್ನು ನಾವು ಯೋಗವಾಹ ಅಂಥೇಳಿ ಕರಿತೀವಿ. ಇಲ್ಲಿ ನೋಡ್ತಾ ಇದ್ದೀರಿ ನೀವು, ಇದು ಯೋಗವಾಹ. 2 1 0 ಮತ್ತು 1 0ಯನ್ನು ನಾವು ಯೋಗವಾಹ ಅಂಥೇಳಿ ಕರಿತೇವೆ. ಇವುಗಳನ್ನು ಸ್ವತಂತ್ರವಾಗಿ ಉಚ್ಚಾರಣೆ ಮಾಡೋಕ್ಕಾಗೋದೇ ಇಲ್ಲ. ಹಾಗಾಗಿ ಯಾವುದೇ ಒಂದು ಸ್ವರದ ಜೊತೆ ಅಥವಾ ವ್ಯಂಜನದ ಜೊತೆ ನಾವು ಸೇರಿಸಿ ನಾವು ಉಚ್ಚಾರಣೆಯನ್ನು ಮಾಡ್ತೇವೆ. ಇದು ಸ್ವತಂತ್ರವಾಗಿ ಉಚ್ಚಾರಣೆ ಮಾಡೋಕ್ಕಾಗೋದಿಲ್ಲ ಯೋಗವಾಹಗಳನ್ನು.
ಇದನ್ನು ನಾವು ನೆನಪಿನಲ್ಲಿ ಇಟ್ಕೋಬೇಕು. ಯೋಗವಾಹ ಅಂದ ತಕ್ಷಣ ಅಂ ಪೂರ್ತಿಯನ್ನು ನಾವು ಯೋಗವಾಹ ಅಂತ ಕರೆಯೋದಿಲ್ಲ. ಹಾಗೆ ಅಹ ಪೂರ್ಣ ಒಂದು ಅಕ್ಷರವನ್ನು ನಾವು ಯೋಗವಾಹ ಅಂತ ಕರೆಯೋದಿಲ್ಲ. ಇವು ಸ್ವತಂತ್ರವಾಗಿ ಉಚ್ಚಾರಣೆಗೊಳ್ಳುವಂತಹವು ಅಲ್ಲ. ಒಂದು ಸೊನ್ನೆಯನ್ನು ಮತ್ತು ಮೇಲೊಂದು ಕೆಳಗೊಂದು ಸೊನ್ನೆಯನ್ನು ಹಾಕಿದಾಗ ನಾವು ಅದನ್ನು ಯೋಗವಾಹ ಅಂಥೇಳಿ ಕರಿತೇವೆ. ಇದನ್ನು ನಾವು ನೆನಪಲ್ಲಿ ಇಟ್ಕೊಂಡ್ರೆ ನಾವು ಯೋಗವಾಹಕ ಅಂಥೇಳಿ ಬರೆಯೋದನ್ನು, ಯೋಗವಾಹಕ ಅಂಥೇಳಿ ಓದೋದನ್ನು ನಾವು ತಪ್ಪಿಸಬಹುದು. ಅಂದರೆ ಬಹಳಷ್ಟು ಸಮಯದಲ್ಲಿ ನಾವು ಮಾತನಾಡುವ ಒಂದು ಭರದಲ್ಲಿ ಯೋಗವಾಹಕ ಅನ್ನುವಂಥ ಒಂದು ತಪ್ಪು ನುಸುಳು ಬಿಡುತ್ತೆ ನಮಗೆ ಗೊತ್ತಿಲ್ಲದ ಹಾಗೆ. ಅದನ್ನು ನಾವು ಕಂಡು ಹಿಡ್ಕೊಂಡು ಎಚ್ಚರಿಕೆಯಿಂದ ಅದನ್ನು ಪದಪ್ರಯೋಗ ಮಾಡಬೇಕಾಗುತ್ತೆ. ಬರವಣಿಗೆಯಲ್ಲೂ ಹಾಗೆಯೇ, ಓದುವಾಗಲೂ ಹಾಗೆಯೇ. ಇಷ್ಟನ್ನು ತಿಳ್ಕೊಂಡ್ರೆ ನಾವು ಯೋಗವಾಹಕಗಳ ಒಂದು ಪರಿಚಯವನ್ನು ಮಾಡಿಕೊಳ್ಬಹುದು ಅಥವಾ ಅರ್ಥ ಆಗುತ್ತೆ. ಬಹಳ ಮುಖ್ಯ ಇದು. ಪ್ರಾರಂಭದ ಹಂತದಲ್ಲಿ ಮಕ್ಕಳಿಗೆ ತಿಳಿಸುವಂತಹದ್ದು, ನಾವು ತಿಳ್ಕೊಳ್ಳುವಂತಹದ್ದು ಬಹಳ ಮುಖ್ಯ. ಯೋಗವಾಹ ಅಂತ ಹೇಳಿದ್ರೆ ಆಕೆ ಒಂದು ಸೊನ್ನೆಯನ್ನು ನಾವು ಯೋಗವಾಹ ಅಂತ ಕರಿತೇವೆ. ಮತ್ತು ಆಕೆ ಎರಡು ಸೊನ್ನೆಯನ್ನು ಸಹ ನಾವು ಯೋಗವಾಹ ಅಂತ ಕರಿತೇವೆ. ಆಮೇಲೆ ನಾವು ತಿಳ್ಕೊಳ್ತಾ ತಿಳ್ಕೊಳ್ತಾ ಅಮ್ಮಗೆ ಒಂದು ಹೆಸರನ್ನು ಕೊಡ್ತೇವೆ, ಮತ್ತು ಹಾಗೆ ಇನ್ನೊಂದು ಹೆಸರನ್ನು ಕೊಡ್ತೇವೆ. ಅದು ಮುಂದಿನ ಸಂಚಿಕೆಗಳಲ್ಲಿ ಮತ್ತಷ್ಟು ವಿಶದವಾಗಿ ತಿಳ್ಕೊಳ್ಳೋಣಂತೆ. ಇವತ್ತು ಇಷ್ಟು ಸಾಕು. Kannda ವರ್ಣಮಾಲೆಯಲ್ಲಿ ಬರ್ತಕ್ಕಂಥ ಸ್ವರಗಳ ಜೊತೆಗೆ ಇರುವಂತಹ ಕೊನೆಯ ಅಕ್ಷರಗಳು ಅವು ಯೋಗವಾಹಗಳು. ಅದು ಒಂದು ಆಕ್ಕೆ ಒಂದು ಸೊನ್ನೆ, ಇನ್ನೊಂದು ಆಕ್ಕೆ ಎರಡು ಸೊನ್ನೆ. ಇವುಗಳನ್ನು ನಾವು ಯೋಗವಾಹ ಅಂಥೇಳಿ ಕರಿತೇವೆ. ಇದು ಮಕ್ಕಳಿಗೆ ಬರವಣಿಗೆ ಮುಖಾಂತರ ಹೇಳ್ತಾ ಹೇಳ್ತಾ ಅರ್ಥ ಆಗುತ್ತೆ. ಒಂದೇ ದಿನದಲ್ಲಿ ಖಂಡಿತ ಇದು ಅರ್ಥ ಆಗೋದಿಲ್ಲ. ನಾವು ಉಚ್ಚಾರಣೆಯನ್ನು ಮಾಡ್ತಾ ಮಾಡ್ತಾ ಅರ್ಥ ಆಗುತ್ತೆ, ಬರಿತಾ ಬರಿತಾ ಅರ್ಥ ಆಗುತ್ತೆ. ಇವಾಗ ನಾವು ಅಂಗಡಿ ಅಂಥೇಳಿ ಕರಿತೇವೆ. ಅಲ್ಲಿ ಅಮ್ಮ ಅಂತ ಬರ್ತಕ್ಕಂಥ ಮೊದಲ ಒಂದು ಅಕ್ಷರ ಏನಿದೆ ಅದು ಯೋಗವಾಹ ಅಂಥೇಳಿ ನಾವು ಕರಿಬಹುದು. ಹಾಗೆಯೇ ಅಹ ಅಂತ ಬಂದಾಗ ನಾವು ಸಂಸ್ಕೃತದಲ್ಲಿ ಇದನ್ನು ಹೆಚ್ಚಾಗಿ ಬರವಣಿಗೆ ಕಾಣ್ತೇವೆ. ಸಾಯಂಕಾಲ ಅಥವಾ ಪ್ರಾತಃ ಕಾಲ ಅಂಥೇಳಿ ಬರೆಯುವಾಗ ಪ್ರಾತಃ ಅಂಥೇಳಿ ಬರೆದಾಗ ಅಲ್ಲಿ ನಾವು ತಾಕೆ ಎರಡು ಸೊನ್ನೆಗಳನ್ನು ಮೇಲೆ ಒಂದು ಕೆಳಗಡೆ ಒಂದು ಕೊಡ್ತೇವೆ ಅಲ್ವಾ? ಹಾಗಾಗಿ ಆ ಪದಗಳನ್ನು ಪ್ರಯೋಗ ಮಾಡಿದಾಗ ಅಲ್ಲಿ ನಮಗೆ ಯೋಗವಾಹ ನಮಗೆ ಕಾಣುತ್ತೆ. ಆಮೇಲೆ ಓಂ ಅನ್ನುವಂಥದ್ದು ಯೋಗವಾಹ ಅಂತ ಆಯಿತು ಅಂದರೆ ಅದು ಓ ಸ್ವರಕ್ಕೆ ಸೊನ್ನೆಯನ್ನು ಸೇರಿಸ್ತೀವಿ, ಒಂದೇ ಸೊನ್ನೆಯನ್ನು ಸೇರಿಸ್ತೀವಿ, ಅದು ಓಂ ಆಗುತ್ತೆ. ಆದರೆ ನಾವು ಅದೇ ಒಂದು ಪದ ಪೂರ್ತಿ ಮಾಡೋದು ಓಂ ನಮಃ ಶಿವಾಯ ಅಂತ ನಾವು ಹೇಳ್ತೀವಿ. ಈ ಪದದಲ್ಲಿ ಎರಡು ಯೋಗವಾಹಗಳನ್ನು ನಾವು ಕಾಣ್ತೇವೆ. ಎರಡು ಯೋಗವಾಹಗಳು ಅವು ಯಾವ್ಯಾವು ಅಂದರೆ ಓಂ ಅನ್ನುವಂಥದ್ದು, ಓಗೆ ಒಂದು ಸೊನ್ನೆ, ಓ ಸ್ವರಕ್ಕೆ ಒಂದೇ ಒಂದು ಸೊನ್ನೆಯನ್ನು ನಾವು ಈ ವಾಕ್ಯದಲ್ಲಿ ಅಥವಾ ಈ ಮಂತ್ರದಲ್ಲಿ ಹೇಳ್ತೇವೆ ಅಲ್ವಾ. ಹಾಗೆಯೇ ನಮಃ ಅಂತ ಹೇಳ್ತೀವಿ, ಓಂ ಅಂತ ಆಯಿತು, ಈಗ ಓಂ ನಮಃ ಶಿವಾಯ ಅಂತ ಹೇಳ್ತೀವಿ ಅಥವಾ ಓಂ ಶಿವಾಯ ನಮಃ ಅಂತ ಹೇಳ್ತೇವೆ. ಇಲ್ಲಿ ನಮಃ ಅಂತ ಹೇಳಿದಾಗ ನಮಃ ಅಂತಲೂ ಹೇಳ್ತಾರೆ ಸಂಸ್ಕೃತದಲ್ಲಿ ಅಥವಾ ಹಿಂದಿನಲ್ಲಿ. ನಾವು ಕನ್ನಡದ ಮಟ್ಟಿಗೆ ಹೇಳೋದ್ರೆ ನಮಃ ಅಂತ ಹೇಳಿ ಪೂರ್ಣ ಪ್ರಮಾಣದಲ್ಲಿ ಉಚ್ಚಾರಣೆ ಮಾಡ್ತೇವೆ. ಈ ನಮಃ ಅನ್ನೋ ಪದ ಮಾ ಒಂದು ವ್ಯಂಜನಕ್ಕೆ ಅಲ್ಲಿ ಎರಡು ಸೊನ್ನೆ ಕೊಟ್ಟಿದ್ದಾರೆ ಅಲ್ವಾ, ಮೇಲೆ ಒಂದು ಮತ್ತು ಕೆಳಗೊಂದು ಸೊನ್ನೆ. ಇದನ್ನು ನಾವು ಯೋಗವಾಹ ಅಂಥೇಳಿ ಕರಿತೇವೆ. ಮಾಕ್ಕೆ ನಾವು ಈ ಯೋಗವಾಹವನ್ನು ಸೇರಿಸಿ ಉಚ್ಚಾರಣೆ ಮಾಡೋದ್ರಿಂದ ನಾವು ನಮ ಶಿವಾಯ ಅಂಥೇಳಿ ಅರ್ಥ ಮಕ್ಕಳಿಗೆ ನಾವು ಅರ್ಥ ಮಾಡಿಸ್ಬೇಕು, ನಾವು ಸಹ ಅರ್ಥ ಮಾಡ್ಕೋಬೇಕು. ಕನ್ನಡ ವರ್ಣಮಾಲೆಯ ಒಂದು ಕೊನೆಯ ಸ್ವರಗಳ ಒಂದು ಪಕ್ಕದಲ್ಲಿ ಕೊನೆಯಲ್ಲಿ ಬರುವಂತಹದ್ದೇ ಯೋಗವಾಹ. ಉತ್ತಮ ಉದಾಹರಣೆ ಅದಕ್ಕೆ ಅಂತ ಹೇಳಿದರೆ ಅಂ ಮತ್ತು ಅಹಗಳು. ಹಾಗೆಯೇ ವಾಕ್ಯದಲ್ಲಿ ನಾವು ಪದಪ್ರಯೋಗ ಮಾಡೋದಾದರೆ ಓಂ ನಮಃ ಶಿವಾಯ, ಇದರಲ್ಲಿ ಓಂ ಅನ್ನುವ ಓ ಎನ್ನುವ ಸ್ವರದ ಜೊತೆಯಲ್ಲಿ ಬರುವಂತಹದ್ದು ಇದು ಸಹ ಒಂದು ಮೊದಲ ಯೋಗವಾಹ. ಹಾಗೆಯೇ ನಮಃ ಮಾ ಜೊತೆಯಲ್ಲಿ ಬರುವಂತಹ ಮೇಲೊಂದು ಕೆಳಗೊಂದು ಸೊನ್ನೆ ಇದೆಯಲ್ಲ, ಅದು ಎರಡನೆಯ ಯೋಗವಾಹ. ಹಾಗಾಗಿ ನಾವು ವರ್ಣಮಾಲೆಯಲ್ಲಿ ಯೋಗವಾಹಗಳನ್ನು ಪರಿಚಯ ಮಾಡಿಕೊಳ್ಳುವಾಗ ಓಂ ನಮ ಅಥವಾ ಓಂ ನಮಃ ಶಿವಾಯ ಈ ಒಂದು ಶಿವ ಪಂಚಾಕ್ಷರಿ ಮಂತ್ರವನ್ನು ಹೇಳಿದಾಗ ಈ ಯೋಗವಾಹವನ್ನು ನಾವು ಉದಾಹರಣೆ ಮುಖಾಂತರ ಸ್ಪಷ್ಟಪಡಿಸಬಹುದು. ಮತ್ತೆ ನಾವು ಮತ್ತೊಮ್ಮೆ ನೆನಪಿಟ್ಕೊಳ್ಳಲೇಬೇಕಾದಂಥ ಒಂದು ಅನುಸ್ವಾರ ವಿಸರ್ಗ ಅಂತ ಇದನ್ನು ಮುಂದೆ ಬರುತ್ತೆ ಹೇಳ್ತೇನೆ. ಯೋಗವಾಹ ಅಂತ ಹೇಳಿದ್ರೆ ಇವು ಸ್ವತಂತ್ರವಾಗಿ ಉಚ್ಚಾರಣೆಗೊಳ್ಳೋದಿಲ್ಲ ಯೋಗವಾಹಗಳು. ಇವಕ್ಕೆ ಮತ್ತೊಂದು ವ್ಯಂಜನ ಅಥವಾ ಮತ್ತೊಂದು ಸ್ವರದ ಸಹಾಯದಿಂದ, ಸಹಾಯದಿಂದ ಅನ್ನುವುದಕ್ಕಿಂತ ಹೆಚ್ಚಾಗಿ ಸ್ವರ ಅಥವಾ ವ್ಯಂಜನವನ್ನು ಅನುಸರಿಸಿ ಈ ಪದವನ್ನು, ಈ ಅಕ್ಷರವನ್ನು ನಾವು ಪ್ರಯೋಗ ಮಾಡಬೇಕಾಗುತ್ತೆ ಅಥವಾ ಪದಗಳಲ್ಲಿ ಬಳಸಬೇಕಾಗುತ್ತೆ, ಬರವಣಿಗೆಯಲ್ಲಿ ಅಥವಾ ಉಚ್ಚಾರಣೆಯಲ್ಲಿ. ಇದನ್ನು ನಾವು ನೆನಪಿಟ್ಕೊಂಡ್ರೆ ಯೋಗವಾಹವನ್ನು ನಾವು ನೆನಪಿಟ್ಕೊಂಡ ಹಾಗೆಯೇ.
ನೋಡಿ, ಅಂ ಮತ್ತು ಅಹ ಒಂದು ಪದಗಳನ್ನು ನಾವು ಉದಾಹರಣೆಗೆ ಕೊಡೋದಾದರೆ, ಆ ಇಂದ ಅಂಗಡಿ ಅಂಥೇಳಿ ಒಂದು ಎಲ್ಲರಿಗೂ ಗೊತ್ತಿರುವಂತಹ ಒಂದು ಪದ. ಅಹ ಇಂದ ಅಂತ ನಾವು ಹೇಳೋದಾದರೆ ನಮಃ ಪದಗಳು ಎಲ್ಲ ಒಂದು ಅಷ್ಟೋತ್ತರಗಳನ್ನು ಹೇಳುವಾಗ ನಾವು ಬಳಸ್ತೇವೆ. ನಾನಾಗಲೇ ಹೇಳಿದೆ ಪ್ರಾತಃ ಕಾಲ ಅಂಥೇಳಿ ಅಹ ಇಂದ ಉದಾಹರಣೆ ಮುಖಾಂತರ ನಾವು ವಿವರಿಸ್ಬೋದಾಗುತ್ತೆ. ವಂದನೆ ಅಂತ ಹೇಳ್ತೇವೆ ಅಮ್ಮಗೆ. ದುಃಖ ಅನ್ನುವಂಥ ಇನ್ನೊಂದು ಪ್ರಯೋಗ ಮಾಡೋದಾದರೆ ಅಲ್ಲಿ ನಾವು ದೂಗೆ ಮೇಲೊಂದು ಕೆಳಗೊಂದು ಸೊನ್ನೆಯನ್ನು ಕೊಡ್ತೇವೆ ಅಲ್ವಾ. ಇದು ತುಂಬ ಎಲ್ರಿಗೂ ಗೊತ್ತಿರುವಂತಹ ಒಂದು ಪದ ದುಃಖ. ಅಲ್ಲಿ ನಾವು ಯೋಗವಾಹವನ್ನು ಬಳಸ್ತೇವೆ. ಈ ಎರಡು ಯೋಗವಾಹಗಳಿಗೆ ಒಂದಕ್ಕೆ ಅನುಸ್ವಾರ ಅಂತ ಕರಿತೇವೆ, ಇನ್ನೊಂದಕ್ಕೆ ವಿಸರ್ಗ ಅಂತ ಹೇಳಿ ಕರಿತೇವೆ. ಮುಂದಿನ ಸಂಚಿಕೆಗಳಲ್ಲಿ ಅದರ ಬಗ್ಗೆ ಇನ್ನಷ್ಟು ವಿಶದವಾಗಿ ತಿಳ್ಕೊಳ್ಳೋಣಂತೆ. ಆದರೆ ಈಗ ಅವೆಲ್ಲ ಕನ್ಫ್ಯೂಸ್ ಆಗುತ್ತೆ ಅಥವಾ ನಮಗೆ ಅದು ಇದು ಅಂಥೇಳಿ ಮಕ್ಕಳಿಗೆ ಸರಿಯಾಗಿ ನೆನಪಲ್ಲಿ ಕೊಡೋದಿಲ್ಲ. ಹಾಗಾಗಿ ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾವು ಯೋಗವಾಹ ಅಂತ ಹೇಳಿದರೆ ಏನು, ಅದು ಯಾವ ಒಂದು ಪದಗಳ ಜೊತೆಯಲ್ಲಿ ಅಥವಾ ಅಕ್ಷರಗಳ ಜೊತೆಯಲ್ಲಿ ಅಥವಾ ಸ್ವರಗಳ ಜೊತೆಯಲ್ಲಿ ಬಳಸಬಹುದು ಅನ್ನೋದನ್ನು ನೀವು ತಿಳ್ಕೊಂಡ್ರಿ. ಯಾವುದೇ ವ್ಯಂಜನದ ಜೊತೆಯಲ್ಲಿ ಅಥವಾ ಸ್ವರದ ಜೊತೆಯಲ್ಲಿ ನಾವು ಬಳಸಬಹುದು ಯೋಗವಾಹಗಳನ್ನು. ಅದು ಸ್ವತಂತ್ರವಾಗಿ ಉಚ್ಚಾರಣೆಗೊಳ್ಳೋದಿಲ್ಲ, ಅದಕ್ಕೆ ಸ್ವತಂತ್ರವಾಗಿ ಉಚ್ಚಾರಗೊಳ್ಳುವಂಥದ್ದು ಅಲ್ಲ ಯೋಗವಾಹ ಅಂತ ಹೇಳೋದನ್ನು ನಾವು ಸ್ಪಷ್ಟವಾಗಿ ತಿಳ್ಕೊಂಡ್ರೆ ಅಷ್ಟೇ ಸಾಕು. ಒಂದು ಸೊನ್ನೆಯನ್ನು ನಾವು ಮತ್ತೆ ಎರಡು ಮೇಲೊಂದು ಕೆಳಗೊಂದು ಎರಡು ಸೊನ್ನೆಗಳನ್ನು ನಾವು ಯೋಗವಾಹ ಅಂಥೇಳಿ ಕರಿತೇವೆ. Kannda ವರ್ಣಮಾಲೆಯನ್ನು ನಾವು ಆರಂಭಗೊಳಿಸುವಾಗ ಆ ಇಂದ ಳವರೆಗಿನ ಅಕ್ಷರಗಳನ್ನು ನಾವು ಸ್ವರಗಳು ಅಂತ ಹೇಳಿ ಕರಿತೇವೆ. 13 ಅಕ್ಷರಗಳನ್ನು ಮತ್ತು ಅಂ ಮತ್ತು ಅಹಗಳನ್ನು ನಾವು ಯೋಗವಾಹಗಳು ಅಂಥೇಳಿ ಕರಿತೇವೆ. ಇಷ್ಟನ್ನು ನೆನ್ಪಿಟ್ಕೊಂಡ್ರೆ ಸಾಕಾಗತ್ತೆ. ನಾವು ಇವತ್ತು ಅಂ ಮತ್ತು ಅಹ ಇವೆರಡು ಒಂದು ಅಕ್ಷರಗಳ ಅಥವಾ ಯೋಗವಾಹಗಳ ಬಗ್ಗೆ ತಿಳ್ಕೊಂಡ್ವಿ. ಅದಕ್ಕೆ ಒಂದಷ್ಟು ಉದಾಹರಣೆಗಳನ್ನು ತಿಳ್ಕೊಂಡ್ವಿ. ಅದು ಓಂ ಅನ್ನೋ ಪದ, ಹಾಗೆಯೇ ದುಃಖ ಅನ್ನುವಂಥ ಪದ, ಇವು ಬಹಳ ಉತ್ತಮ ಉದಾಹರಣೆಗಳು ದಿನನಿತ್ಯ ಬಳಸುವಂತಹ ಪದಗಳಲ್ಲಿ.
ಸ್ಪಷ್ಟವಾಗಿದೆ ಅಂಥೇಳಿ ನಾನು ಭಾವಿಸ್ತೇನೆ. ನಮ್ಮ ಕನ್ನಡ ವರ್ಣಮಾಲೆಯಲ್ಲಿ ಇರ್ತಕ್ಕಂಥ ಯೋಗವಾಹಗಳ ಒಂದು ಪರಿಚಯ ಸ್ಪಷ್ಟವಾಗಿ ನಿಮಗೆ ಆಗಿದೆ ಅಂಥೇಳಿ ನಾನು ಭಾವಿಸ್ತೇನೆ. ಸಾಕಷ್ಟು ಉದಾಹರಣೆಯನ್ನು ನಾವು ಯೋಗವಾಹಕ್ಕೆ ಕೊಡಬಹುದು. 1 0 ಅಂ, 2 0 ಆಹ. ಪೂರ್ಣವಾಗಿ ನಾವು ಸ್ವರಗಳನ್ನು ಮತ್ತು ಯೋಗವಾಹಗಳನ್ನು ಹೇಳೋದಾದರೆ, ಅಂದರೆ ಅಮ್ಮಿಂದ ಆಹಾವರೆಗೆ ಉಚ್ಚಾರಣೆ ಹೇಗೆ ಮಾಡಬೇಕು ಅನ್ನೋದನ್ನು ಮತ್ತೊಮ್ಮೆ ನೋಡೋಣ. ಅ, ಆ, ಇ, ಈ, ಉ, ಊ, ರು, A, A, I, O, ಓ, ಔ, ಅಂ, ಅಹ. ಇಷ್ಟನ್ನು ನಾವು ಹೇಳಬಹುದು. ಉಚ್ಚಾರಣೆ ಹೇಗೆ ಮಾಡುವಂಥದ್ದನ್ನು ನೀವು ನೋಡಿದ್ರಿ. ಮತ್ತೊಮ್ಮೆ ಹೇಗೆ ಉಚ್ಚಾರ ಮಾಡುವುದು ಅನ್ನೋದನ್ನು ಮತ್ತೊಮ್ಮೆ ನೋಡೋಣ. ಕನ್ನಡ ವರ್ಣಮಾಲೆಯ ಮೊದಲ ಅಕ್ಷರಗಳು ಅಥವಾ ಸ್ವರಗಳಂತ ಏನು ಹೇಳಿ ಕರಿತೇವೆ, ಆ ಇಂದ ಊವರೆಗಿನ ಅಕ್ಷರಗಳನ್ನು, ಹಾಗೆ ಅಂ ಮತ್ತು ಅಹ ಸ್ವರಗಳ ನಂತರ ಬರ್ತಕ್ಕಂಥ ಎರಡು ಅಕ್ಷರಗಳನ್ನು ನಾವು ಯೋಗವಾಹ ಅಂತ ಹೇಳಿ ಕರಿತೇವೆ. ಯೋಗವಾಹಕ ಅನ್ನುವಂಥ ಪದಪ್ರಯೋಗ ಬರುತ್ತೆ, ಅದು ತಪ್ಪು. ನಾವು ಯೋಗವಾಹ ಅಂತ ಅಷ್ಟೇ ಇದನ್ನು ಹೇಳಬೇಕಾಗುತ್ತೆ ಮತ್ತು ಬರಿಬೇಕಾಗುತ್ತೆ. ಮತ್ತೊಮ್ಮೆ ನಾನು ಹೇಳ್ತೇನೆ. ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ, ಅಂ, ಅಹ. ಇದು ಒಂದು ಸರಿಯಾದ ಒಂದು ಪದ ಪ್ರಯೋಗ. ಹೇಳುವಾಗ ನಾವು ಮಕ್ಕಳಿಗೆ ಹೇಳ್ಕೊಡ್ಲೇಬೇಕಾದಂತಹ ಒಂದು ಸ್ಪಷ್ಟವಾದ ಉಚ್ಚಾರಣೆ ಅಂಥೇಳಿ ಭಾವಿಸಬಹುದು. ಇಲ್ಲಿ ನಾವು ಅಮ್ಮಗೆ ಅನುಸ್ವರ ಅಂತ ಹೇಳಿ ಕರಿತೇವೆ, ಮತ್ತು ವಿಸರ್ಗ, ಹಾಗೆ ವಿಸರ್ಗ ಅಂಥೇಳಿ ಮತ್ತೆ ಎರಡು ವಿಭಾಗಗಳನ್ನು ಮಾಡ್ತಾರೆ. ಅಮ್ಮನ್ನು ನಾವು ಅನುಸ್ವರ ಅಂತೇವೆ, ಅನುಸ್ವರ ಅಥವಾ ಅನುಸ್ವಾರ ಅಂತಲೂ ಸಹ ಕರೀತಾರೆ, ಹಾಗೆ ವಿಸರ್ಗ ಅಂಥೇಳಿ ಕರೀತಾರೆ. ಇದನ್ನು ಮತ್ತೆ ಎರಡು ಭಾಗ ಮಾಡ್ತಾರೆ. ಮುಂದೆ ನಾವು ವರ್ಣಮಾಲೆಯನ್ನು ಮತ್ತಷ್ಟು ವಿಶದವಾಗಿ ತಿಳ್ಕೊಳ್ತಾ ಹೋದಾಗ ಅದರಲ್ಲಿ ಎಷ್ಟೆಷ್ಟು ಭಾಗಗಳಿದೆ, ಅದನ್ನು ಯಾವ ರೀತಿ ಉಚ್ಚಾರಣೆ ಮಾಡಬೇಕು ಅನ್ನುವಂಥದ್ದನ್ನು ಮುಂದಿನ ಸಂಚಿಕೆಗಳಲ್ಲಿ ತಿಳ್ಕೊಳ್ಳೋಣ. ಇಷ್ಟು ಹೊತ್ತು ಭಾಗವಹಿಸಿದ ನಿಮ್ಮೆಲ್ಲರಿಗೆ ಕೂಡ, ನೋಡ್ತಾ ಇರುವಂಥ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದ. ಆ ಇಂದ ಅಂ ಅಹದವರೆಗೆ ಇರ್ತಕ್ಕಂಥ ಪದಗಳ ಒಂದು ಉದಾಹರಣೆಯನ್ನು ಸಹ ನಾನು ಹಿಂದಿನ ಸಂಚಿಕೆಗಳಲ್ಲಿ ಕೊಟ್ಟೆ. ಇವತ್ತು ಸಹ ಅಂ ಅನ್ನುವಂತಹ ಒಂದು ಪದಕ್ಕೆ ಅಂಗಡಿ ಅಂಥೇಳಿ, ಅಹ ಅಂದರೆ ವಿಸರ್ಗದಿಂದ ಅಥವಾ ಯೋಗವಾಹದಿಂದ ಉಚ್ಚಾರಣೆಗೊಳ್ತಕ್ಕಂತಹ ಪದ ದುಃಖ ಅಂಥೇಳಿ ಕೊಟ್ಟೆ. ನಮಃ ಅಂತ ಹೇಳಿ ಕರೆಯುವಾಗ ನಾವು ಅಹವನ್ನು ಬಳಸ್ತೇವೆ. ಉದಾಹರಣೆಯಾಗಿ ಅಂದರೆ ಆದಿಯಲ್ಲಿ ನಾವು ಯೋಗವಾಹಗಳನ್ನು ಅಂದರೆ ಒಂದು ಪದದ ಆರಂಭದಲ್ಲೇ ಬಳಸೋದಿಲ್ಲ ಅಹ ಪದ, ಅದನ್ನು ಕೊನೆಗೆ ಬಳಸ್ತೇವೆ. ನಮ ಅಂಥೇಳಿ ಕರಿತೇವಲ್ವ, ಅದನ್ನು ನಾವು ಆದಿನಲ್ಲೇ ಬಳಸೋದಿಲ್ಲ, ಅದನ್ನು ಕೊನೆಯ ಭಾಗದಲ್ಲಿ ಬಳಸ್ತೇವೆ ಈ ಎರಡನೆಯ ಅಹ ಅನ್ನುವಂತಹ ಅಕ್ಷರವನ್ನು. ಅಮ್ಮ ಅನ್ನೋದನ್ನು ನಾವು ಆದಿ ಮತ್ತು ಅಂತ್ಯ ಅಂದರೆ ಆರಂಭದಲ್ಲಿ ಮತ್ತು ಕೊನೆಯಲ್ಲಿ ಎರಡು ಕಡೆಯೂ ಬಳಸ್ತೇವೆ. ಆದರೆ ಅಹವನ್ನು ಮಾತ್ರ ನಾವು ಆರಂಭದಲ್ಲಿ ಬಳಸೋದಿಲ್ಲ, ಎಲ್ಲೋ ಅಪರೂಪಕ್ಕೆ ಬಳಸ್ತೇವೆ ಅಷ್ಟೇ. ಇಷ್ಟು ಇವತ್ತಿನ ಒಂದು ಯೋಗವಾಹದ ಒಂದು ಪರಿಚಯ ಆಗಿತ್ತು. ಧನ್ಯವಾದ ನಿಮಗೆ.